ಮಾನವನಾಗುವೆಯ ಇಲ್ಲ ದಾನವನಾಗುವೆಯ, ನೀ ಮಾನವ ಕುಲಕ್ಕೆ ಮುಳ್ಳಾಗುವೆಯ.
ಇದು ಎಷ್ಟೊಂದು ವನ್ಯಜೀವಿಗಳು ಪಾಠ
ಮಾನವನಾಗುವೆಯ ಇಲ್ಲ ದಾನವನಾಗುವೆಯ, ನೀ ಮಾನವ ಕುಲಕ್ಕೆ ಮುಳ್ಳಾಗುವೆಯ.
ಪ್ರತಿಯೊಂದು
ಹೇಳು ನೀ ಹೇಳು, ಹೇಳು ನೀ ಹೇಳು.
ಸಾವಿರ ರೂಪಾಯಿ, ನೀವು ಸಾವಿರ ಅಂತ ಯಾರು ಭಯ ಬೀಳಬೇಡಿ. ನೀವು ನಾವು ಸ್ವೀಕರಿಸಿ ಹತ್ತು ಜನ ಹತ್ತತ್ತಿಂದ ಐವತ್ತು ಜನ ಕೊಟ್ಟರೆ
ಎಲ್ಲ ಗುಣಗಳು ನಿನ್ನಲ್ಲೇ ಅಡಗಿ ಕಾಳಗ ಮಾಡುತ್ತಿವೆ.
ಸಣ್ಣಗೆ ಬಿಟ್ಬಿಟ್ಟು ಬಾಯಲ್ಲಿ ಹೇಳ್ತೀನಿ. ನಮಸ್ಕಾರ ಆತ್ಮೀಯ ಕನ್ನಡ ಬಂಧುಗಳೇ, ಕೋಲಾರ ಜಿಲ್ಲೆ ಬಂಗಾರಪೇಟೆ ತಾಲೂಕು ದೊಡ್ಡೂರು ಕರಪನಹಳ್ಳಿ ಗ್ರಾಮ ಪಂಚಾಯತ್ ಹೇರಳವಾದ ಗುಡ್ಡಗಾಡು ಪ್ರದೇಶದಲ್ಲಿ ಸುಮಾರು ವರ್ಷಗಳಿಂದ ನೋಡಿ ನಾವೇ ರಸ್ತೆಯನ್ನು ಮಾಡಿ ನಮ್ಮ ಕರ್ನಾಟಕ ಸಿಂಹಗರ್ಜನ ವೇದಿಕೆ ದೊಡ್ಡೂರು ಕರಪನಹಳ್ಳಿ ಗ್ರಾಮಸ್ಥರು, ಸುತ್ತಮುತ್ತಲಿನ ಜನ, ಅದಕ್ಕೂ ಮುಂಚಿತವಾಗಿ ದಾನಿಗಳ ಸಹಕಾರದಿಂದ ಸುಮಾರು ದಶಕಗಳ ಕಾಲ ಬರಗಾಲದಿಂದ ಹಿಡಿದು ಇವತ್ತಿನವರೆಗೂ ನಾವುಗಳು ಇಲ್ಲಿ ಹೇರಳವಾಗಿ ಕಾಡು ಹಂದಿಗಳು, ಜಿಂಕೆಗಳು, ಮೊಲಗಳು, ನವಿಲುಗಳಿಗೆ ಇದ್ದು ಅವು ನೀರಿಲ್ಲದೆ ಆ ಗ್ರಾಮಕ್ಕೆ ಬಂದಾಗ ನಾಯಿಗಳು ಮತ್ತು ಜನಗಳ ಕಾಟದಿಂದ ಸಾವನ್ನಪ್ಪುತ್ತಿರುವುದನ್ನು ಮನಗಂಡು ಮತ್ತೆ ನಾವು ಪುನರಾರಂಭ ಮಾಡ್ತಾ ಇದ್ದೀವಿ. ದಾನಿಗಳ ಸಹಾಯದಿಂದ ತೊಟ್ಟಿಗಳು ತಗೊಟ್ಟಿರುವ ದಾನಿಗಳಿಗೆ ಜೈವಾಗಲಿ ಅಂತ ಹೇಳ್ತಾ ಇದ್ದೀವಿ. ನೋಡಿ, ನೀರು ತೊಟ್ಟಿ ಯಾರೋ ಯಾರಾದರೂ ತಕೊಡ್ತಾರೆ, ಆದರೆ ಅದಕ್ಕೆ ಖಾಲಿ ಆಗದಿರಾ ನೀರನ್ನು ಬಿಡುವುದು ದೊಡ್ಡ ಕೆಲಸ. ಅದು ಗೋಕುಲ್ ವಾಟರ್ ಸಪ್ಲೈ ಮಾಲೀಕರು ನಮ್ಮ ತಮ್ಮನಾದಂಥ ಹರ್ಷವರ್ಧನ್ ಅವರು ಸುಮಾರು ದಶಕಗಳಿಂದ ಉಚಿತವಾಗಿ ನೀರನ್ನು ಅವರೇ ನೋಡಿ ನೀರು ಖಾಲಿ ಆದ ತಕ್ಷಣ ತೊಟ್ಟಿಗಳಿಗೆ ತುಂಬುತ್ತಾ ಇದ್ದಾರೆ. ಅವರ ಸೇವೆಗೆ ಜೋರಾಗಿ ಚಪ್ಪಾಳೆ. ಅದೇ ರೀತಿ ನಮ್ಮ ಗ್ರಾಮದ ಪಕ್ಕದಾಮದ ಮಧುಕುಮಾರ್ ಅವರು ತೊಟ್ಟಿಗಳು ಐದು ಹತ್ತು ತಯಾರಾದ ತಕ್ಷಣ ಪ್ರತಿಫಲ ಅಪೇಕ್ಷೆ ಇಲ್ಲದೆ ಜನಗಳನ್ನು ಕರ್ಕೊಂಡು ಬಂದು ತೊಟ್ಟಿಗಳನ್ನು ಇಲ್ಲಿ ಇಟ್ಟುಕೊಡ್ತಾ ಇದ್ದಾರೆ. ಅವರಿಗೂ ದೊಡ್ಡದಾಗಿ ಚಪ್ಪಾಳೆ. ಹಾಗೂ ನೋಡಿ, ನಮ್ಮ ಬಂಧುಗಳು ಕರೆದ ತಕ್ಷಣ ಬಂದು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ, ಅವರಿಗೂ ಧನ್ಯವಾದಗಳು. ಈ ತೊಟ್ಟಿಗಳನ್ನು ನೀಡ್ತಕ್ಕಂಥ ದಾನಿಗಳು ಸುಮಾರು ಜನ ಇದ್ದಾರೆ, ಅವರನ್ನು ಹಚ್ಚಾಕ್ತೀನಿ ನಮ್ಮ ಜಂಗಮವಾಣಿಯಲ್ಲಿ. ಅವರೆಲ್ಲರಿಗೂ ಜೋರಾಗಿ ದಾನಿಗಳಿಗೆ ಚಪ್ಪಾಳೆ. ದಯವಿಟ್ಟು ನಮಗೆ ಸಾಕಾಗ್ತಾ ಇಲ್ಲ, ಹೇರಳವಾಗಿದೆ ಗುಡ್ಡಗಾಡು ಪ್ರದೇಶ. ಹತ್ತು ರೂಪಾಯಿಂದ ಹಿಡಿದು ನಿಮ್ಮ ಶಕ್ತ್ಯಾನುಸಾರ ಈ ದಾನಿಗಳಿಗೆ ತೊಟ್ಟಿಗಳಿಗೆ ಕೊಟ್ಟು ಹಣ ಕೊಟ್ಟು ನೀವು ಕಾ ಇದು ವನ್ಯಜೀವಿಗಳ ಕೃಪೆಗೆ ಪಾತ್ರರಾಗಬೇಕು ಅಂತ ಹೇಳ್ಬಿಟ್ಟು ಕೇಳ್ಕೊಳ್ತಾ ಇದ್ದೀವಿ. ಇವಾಗ ಫೋಟೋ ಇದೆ.
ಆ ಕಡೆ ಬಾ.
ಎಲ್ಲ ಗುಣಗಳು ನಿನ್ನಲ್ಲೇ ಅಡಗಿ ಕಾಳಗ ಮಾಡುತ್ತಿವೆ. ಎಲ್ಲ ಗುಣಗಳು ನಿನ್ನಲ್ಲೇ ಅಡಗಿ ಕಾಳಗ ಮಾಡುತ್ತಿವೆ. ಮನ ತುಂಬಿರುವ ಶಾಂತಿಯ ನುಂಗಿ ಕುಣಿಯಲು ನೋಡುತ್ತಿವೆ. ರೋಷವ ಬಿಡುವೆಯ, ದ್ವೇಷವ ಮರವೆಯ, ರೋಷವ ಬಿಡುವೆಯ, ದ್ವೇಷವ ಮರವೆಯ, ರಕ್ಕಸನ ವಿಷಗಾಳಿಯ ನುಂಗದೆ ಬದುಕಿ ಎಲ್ಲರ ಉಳಿಸುವೆಯ, ಬದುಕಿ ಎಲ್ಲರ ಉಳಿಸುವೆಯ. ಮಾನವನಾಗುವೆಯ ಇಲ್ಲ ದಾನವನಾಗುವೆಯ, ನೀ ಮಾನವ ಕುಲಕ್ಕೆ ಮುಳ್ಳಾಗುವೆಯ. ಹೇಳು ನೀ ಹೇಳು, ಹೇಳು ನೀ ಹೇಳು. ಧನ ಕನಕಗಳ ಕೇಳುವುದಿಲ್ಲ ಸ್ನೇಹದ ಹವ್ಯಾಸ. ಧನ ಕನಕಗಳ ಕೇಳುವುದಿಲ್ಲ ಸ್ನೇಹದ ಹವ್ಯಾಸ.